ಎಲ್ಲರಿಗೂ ನಮಸ್ಕಾರ. ಎಲ್ಲ ವೀಕ್ಷಕರಿಗೆ agri animals ಗೆ ಸ್ವಾಗತ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಈ ವಾರದ ವಿಶೇಷ ಏನಪ್ಪಾ ಅಂದ್ರೆ ಹಬ್ಬದ ಸಂತೆ, ರಂಜಾನ್ ಮತ್ತು ಬಕ್ರೀದ್ ಹಬ್ಬ ಮುಂದಿನ ವಾರ ಇದೆ. ಹಾಗಾಗಿ ಅಪಾರ ಜನಸ್ತೋಮ, ಅಪಾರ ಜನಜಂಗುಳಿ, ಕುರಿ ಮೇಕೆಗಳು ಕೂಡ ಜಾಸ್ತಿ ಬಂದವೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಎಲ್ಲರಿಗೂ ಮಾತಾಡ್ಸಕ್ಕಾಗ್ತಿಲ್ಲ, ಯಾಕಂದ್ರೆ ಎಲ್ಲರೂ ವ್ಯಾಪಾರದಲ್ಲಿದ್ದಾರೆ, ವ್ಯಾಪಾರದ ಬಗ್ಗೆ ಮಗ್ನರಾಗಿರ್ತಾರೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ನಿಧಾನ ನಿಧಾನ ನಿಧಾನ.
ಆಗಲ್ಲ CB ಕಂಪನಿ.
ನೋಡ ಯಾವ್ದಾಗ್ತದೆ. 32 ಹೇಳ್ದೆ.
ನೋಡ್ರೆ, ಏನು ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಹಾ, ನಮ್ಮವಲ್ಲ ಅವರು.
ಬೆಲೆ ಒಂದಕ್ಕೆ? ಹೌದಾ?
ಕೇಳಿ,
ಹೆಣ್ಮೆಕ್ಕೆನಾ?
ಎರಡೇನು ಜಾಸ್ತಿ ಅವೆಲ್ಲ.
ನೋಡ್ರೆ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ನೋಡ್ರೆ, ಏನು ಬೆಲೆ ಕಟ್ಟಿದ್ದೀರಾ ಬೆಲೆ ಒಂದಕ್ಕೆ?
ಅವ್ರು ನಮ್ಮ
ಹೌದವಾ? ಹೌದಾ?
ಅವ್ರು ಹೋಗಿ
ಇಲ್ಲಿ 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 ಹೌದಾ? ಇಲ್ಲಿ ಇಲ್ಲಿ ಊರ್ದಾ?
ಇವ್ರು ಜೊತೆ ತವಲ್ ದೊಡ್ಡ ವ್ಯಾಪಾರಿಗಳು.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ?
ಇದಕ್ಕ ನಿಮ್ಗೆ 12.5 ಕಟ್ಟಿದ್ದೀನಿ.
ಹಾ, 12ರನ್ನ? ಹೆಣ್ಣು ಮೇಕೆನಾ ಗಂಡು ಮೇಕೆನಾ?
ಗಂಡು ಗಂಡು ಬೀಜ ಇರೋದು.
ಗಂಡು ಮೇಕೆ. ವಾತ.
ವಾತ ವಾತ
ಏನ್ ಸಂತೆ ಜೋರಾಗಿ ಸೇರಿದೆ?
ಸೇರಿದೆ ಹಬ್ಬದ ಸೀಸನ್
ಹಬ್ಬ ಅಲ್ವಾ? ಎರಡು ಹಬ್ಬಗಳು, ರಂಜಾನ್ ಬಕ್ರೀದ್ ಅಲ್ಲ, ರಂಜಾನ್ ಯುಗಾದಿ.
ಬಕ್ರೀದ್.
ನೋಡ್ರ, ನೀವೇನ್ ಬೆಲೆ ಕಟ್ಟಿದೆ ಎರಡಕ್ಕೆ?
ಸ್ವಾಮಿ
ಎರಡಕ್ಕೆ
60,000
60,000. ವಾತ.
ವಾತ ಎರಡು.
ವಾತಗಳು ಜಾಸ್ತಿ ಬಂದವೆ ಈ ಸಲ.
ಏನು ಸ್ವಾಮಿ ಅದು?
ನಮ್ದು ಯೂಟ್ಯೂಬ್ ಚಾನಲ್ ಇದು, ಯೂಟ್ಯೂಬ್ ಚಾನಲ್ ಇದು.
ಭೀಮೆ ಸ್ವಾಮಿ.
ಏನು ಕಡಿಮೆ ತಂದಿದ್ದೀರಾ? ಇದಾವ? ಓಹೋ ಹೋ, ಹೌದಾ? ಹಾಂ ಹಾಂ, ಇರ್ಲಿ ಇರ್ಲಿ.
ಇನ್ನ ಒಂದು ಗೋಣಿ ಇಲ್ಲ,
ಗುಬ್ಬಿ ಹೋಗಿಲ್ವಾ?
ಹೋಗಿಲ್ಲ,
ಕಾಣಲಿಲ್ಲ ನೀವು, ಕಾಣಲಿಲ್ಲ ನೀವು.
ಮರಿ ಇರ್ಲಿಲ್ಲ, ಮಾಲ್ ಇರ್ಲಿಲ್ಲ.
ಹಾಂ ಹಾಂ ಹಾಂ. ಆಮೇಲೆ ಏನು ಬೆಲೆ ಕಟ್ಟಿದ್ದಾರೆ? ಎಲ್ಲಿಂದ ಪ್ರಾರಂಭ?
35ರಂಗೆ ಹೇಳ್ತಾ ಇದ್ದೀವಿ.
35. ಪರವಾಗಿಲ್ಲ. ಎಷ್ಟು ತಗೊಂಬಂದಿದ್ದೀರಾ? 20. ಎಲ್ಲ ವಾತಗಳಲ್ವಾ? ಹ್ಞೂ. ನಿನ್ನೆ ಗುಬ್ಬಿನೂ ಚೆನ್ನಾಗಿತ್ತು. ಹ್ಞೂ. ವೀಕ್ಷಕರೇ, ಎಲ್ಲೆಲ್ಲೂ ವಾತಗಳೇ ಕಾಣ್ತೀವಿ, ಹೆಣ್ಮೆಕ್ಕೆ ಕೂಡ ಕಾಣ್ತೀವಿ. ಜಾಸ್ತಿ ವಾತಗಳು ಜಾಸ್ತಿ ಕಾಣ್ತಿದ್ದಾವೆ.
ನೋಡ ವಾತಾಗುತ್ತೆ ನೋಡಿ.
ತಡೆ ತಡೆ, ಈಗ ರೇಟ್ ಕೇಳೋಣ. ಏನು ಬೆಲೆ ಕಟ್ಟಿದ್ದೀಯ ನೀನೀಗ?
ಇಲ್ಲಿ ಗಲಾಟೆ ಮಾಡ್ತಾರೆ ಆಗಲ್ಲ.
ಅಲ್ಲ, ಹೇಳು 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 ಹೇಳು. 20,000. ಇವು ಇವು ಹೌದಾ? ಎಲ್ಲಿ ಕಾಣಲಿಲ್ಲ ಗುಬ್ಬಿಲಿ?
ಇಲ್ಲ, ನಾನ್ ಬರೀತಿಲ್ಲ ಎಕ್ಸಾಮ್.
ಆ ಇವು 65?
ಎಕ್ಸಾಮ್ ಇದು ಒಂದೇ 33 ಅಂತೆ.
ಹೌದಾ?
ಹಾ
ಅವೆರಡು ಸೇರಿ 65.
ಹಾ.
ಸ್ನೇಹಿತರೆ, ವಾತಗಳು ಜಾಸ್ತಿ ಬಂದವೆ, ಹೆಣ್ಮೆಕ್ಕೆ ಕೂಡ ಜಾಸ್ತಿ ಬಂದವೆ, ಕುರಿಗಳು ಕೂಡ ಸ್ವಲ್ಪ ಜಾಸ್ತಿ ಬಂದಿದ್ದಾವೆ. ಹಬ್ಬದ ಸಂತೆ, ಯುಗಾದಿ ಮತ್ತು ರಂಜಾನ್ ಹಬ್ಬ ಮುಂದಿನ ವಾರ ಹಬ್ಬಗಳಿವೆ. ಹಾಗಾಗಿ ಸಂತೆ ಭರ್ಜರಿಯಾಗಿ ಸೇರಿದೆ.
ಓ ಬಾಬಣ್ಣ ನೋಡ ವಾತಾಗ್ತವನ ನೋಡ ವಾತ.
ಯಾವ ಕಮ್ಮಿ ದುಡ್ಡಿಗೆ ಐತಲ್ಲ ಅಂಗಡಿಗೆ.
ತಳ್ಳು ಈ ಕಡೆ ಹಂಗೆ ಒಂಟ ಬಗ್ಗಿಸ್ಬೇಡ, ಎಳ್ದಿಡ್ಕ.
ಆ ಕಡೆ ಆ ಕಡೆ ಹೋಗ್ತೀನಿ.
ಹೋಗಿ ಸ್ವಾಮಿ.
ಹ್ಞೂ. ಏನ ಹಬ್ಬದ ಆಫರ್ ಯಾವುದೂ ಇಲ್ವಾ?
ಯಾವ್ದು ಹೇಳಿದ?
ಇಲ್ಲಿ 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 ಅವನಲ್ಲ.
ಹೌದಾ?
65,000 ಹೇಳ್ತಾನೆ, 45,000 ಕೇಳ್ತಾ ಇದೀನಿ, ಕೊಡ್ತಾ ಇಲ್ಲ ಅವನು.
ಹೌದಾ?
ನೋಡಿ ಇವನು ಗುಂಡ.
ಹೌದಾ? 2.65?
ಒಂದ್ ಹೇಳ್ತಿರೋದು 65,000, 45,000ಕ್ಕೆ ಒಂದ್ ಕೇಳ್ತಾ ಇದೀನಿ, ಕೊಡ್ತಾ ಇಲ್ಲ ಯಜಮಾನ್ರು.
ನೀವು 45 ಕೇಳ್ತಾ ಇದ್ದೀರ.
ಏನ್ ಮಾಡೋಣ?
ನೋಡ್ರಿ ನೋಡ್ರಿ ನೋಡಿ ನೋಡ್ರಿ ನೋಡಿ ಸರ್,
ಏನಪ್ಪಾ ಕೊಡ್ತೇನಪ್ಪ 45,000ಕ್ಕೆ? ನೋಡು ಆಫರು.
ನೋಡಿ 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 ನೋಡಿ.
ಇಲ್ಲ ಇಕ್ಕೊಳಪ್ಪ ನಮ್ಗೇನು.
ನೋಟ್ ಅಲ್ಲಿ 10 ರೂಪಾಯಿ ಇದ್ರೆ ವ್ಯಾಪಾರ ಅದು. 10 ರೂಪಾಯಿ ಇದ್ರೆ ವ್ಯಾಪಾರ, ಇದ್ರೆ ವ್ಯಾಪಾರ ಆಗಲ್ಲ.
ಹೆಂಗ್ ಹೇಳಪ್ಪ ನೀನು?
8.5 ಹಾಕೊಂಡು ವ್ಯಾಪಾರ ಬೇಡ. ಹೆಂಗ ಹಾಕೊಂಡು ಹೇಳಿ?
ಬಾಣ ಇಲ್ಲ, ಬಾಣ ಇಲ್ಲ, ಬಾಣ ಇಲ್ಲ,
ಬಾಣ ಇಲ್ಲ, ಬರ್ರಿ ಇಲ್ಲಿ.
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಹೋಗ್ತೀವಿ,
ದುಡ್ಡು
ಹೆಂಗ ಹಾಕಂತೀರಿ?
ನೋಡಿ ಸರ್, ಹೋತ್ ಮರಿ ಕೇಳ್ರಿ.
ಹೆಂಗ ಹಾಕಂದ್ರೆ ಕೇಳ ಅಷ್ಟೇ, ಬಂದು ಹೇಳ್ಬಾರ್ದು.
ಆ ಕಡೆ ಆ ಕಡೆ ಹೋಗ್ತೀವಿ. ಹ್ಞೂ
13.5 ಕೊಡ್ತೀಯಣ್ಣ? 13.5.
ಹ್ಞೂ ಹ್ಞೂ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಎರಡಕ್ಕೆ
ಅಣ್ಣ 35,000.
35,000. ವಾತಗಳ ವಾತ ಚೆನ್ನಾಗಿದೆ ಮರಿ.